ಹೊಳ್ಳಿ ಬರ್ತೀನಿ ತಡ್ರಿ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ. ನಿನ್ನೆ ರಾತ್ರಿ ರೀ ಈ ವಿಡಿಯೋ ಮಾಡ್ಕೊಳತ್ತೀನಿ ರೀ. ಅಲ್ಲ, ವಿಡಿಯೋ ಮಾಡ್ಕೊಳ್ಳೋ ಸಲುವಾಗಿ ರೀ. ಹ್ಞೂ. ಇಲ್ಲ ರೀ. ಇಲ್ರಿ, ನಿನ್ನೆ ರಾತ್ರಿ ನಿದ್ದಿಗಣ್ಣಾಗ್ರಿ. ಹೌದು, ಇಲ್ಲ, ಬೀಳಂಗಿಲ್ಲ. ಇಲ್ಲ, ಒಂದ್ 2 ನಿಮಿಷ ಅಷ್ಟೇ ಮಾಡ್ತೀನಿ ರೀ. 2 ನಿಮಿಷ ಅಷ್ಟೇ ಮಾಡ್ತೀನಿ. ನಿನ್ನೆ ರಾತ್ರಿ ಏನಾಗೈತ್ರಿ, ನಿದ್ದಿಗಣ್ಣಾಗ್ರಿ, ಒಮ್ಮೆ ಅತ್ತಾಗ ದುಗಿಸ್ತೈತಿ, ಒಮ್ಮೆ ಇತ್ತಾಗ. ರಾತ್ರಿ 1 ಗಂಟೆಗೆ ರೀ ಇದು. ನನಗೆ ಅನಿಸ್ತು, ಇದು ಎಷ್ಟು 60 ಕಿಲೋಮೀಟರ್ ಐತಂತ್ರಿ ಇದೇನ? ನೋಡಿ, 70 ಕಿಲೋಮೀಟರ್ ಐತಂತ. ಹ್ಞೂ ರೀ, ಒಟ್ಟ ಮಲ್ಕೊಳಕ್ ಬಿಡವಲ್ರಿ ಅದು. ಒಮ್ಮೆ ಈಚೆ ಕಡೆ ದೂಸ್ತೈತ್ರಿ, ಒಮ್ಮೆ ಈಚೆ ಕಡೆ. ನಿದ್ದಿಗಣ್ಣಾಗ್ರಿ, ಅಂಥದ್ರಾಗ ನಿದ್ದೆ ಮಾಡ್ಕೊಂಡ್ ಬಂದೀನಿ ರೀ ನಾನು. ನಿನ್ನೆ ರಾತ್ರಿ 12 ಗಂಟೆಯಿಂದ ರೀ 1 ಗಂಟೆವರೆಗೂ ಈ ರೂಟ್ನಾಗ ಇದ್ದೆ ನಾನು ನಿನ್ನೆ. ಅದಕ್ಕೆ ಈಗ ಹಗಲಿ ಅದೀನಿ, ಸ್ವಲ್ಪ ಮಾಡ್ಕೋತೀನಿ ರೀ. ನಮ್ಮೂರು ಸೈಡ್ ನಾವು ಬಾಗಲಕೋಟೆ ರೀ ನಾವು. ಹ್ಞೂ ರೀ. ಹಾಂ, ನಾವು ಈಗ 15 ವರ್ಷದಿಂದ ಟೂರಿಗೆ ಬಂದಿದ್ವಿ ರೀ ಈ ಕಡೆ. 15 ವರ್ಷದ ಹಿಂದ ಮತ್ತೆ ಈಗ ಬಂದೀವಿ ರೀ ನಾವು.
15 ವರ್ಷದ ಹಿಂದೆಲ್ಲ ಚೇಂಜ್ ಆಗೈತಿ ಬಿಡ್ರಿ.
ಅಲ್ಲ, ಅವಾಗ ಬಂದಿದ್ದು ಅವಾಗಿನ ಸ್ಕೂಲ್ನಾಗಿದ್ವ್ಯಾ.
ಮುಂದೆ ಇನ್ನೂ 15 ವರ್ಷ ಬಂದ್ರೆ ಫುಲ್ ಚೇಂಜ್ ಆಗಿರ್ತದೆ.
ಹಾಂ, ಇಲ್ಲ, ಇದು ಘಾಟ್ ಹಂಗೈತಲ್ಲ, ಹೆಂಗಿದ್ದಿದ್ದು?
ಎಲ್ಲ ನೋಡ್ರಿ, ಆ ಕಡೆ ಘಾಟ್ ಎಲ್ಲ ಚೇಂಜ್ ಆಗೈತೆ.
ಹಾಂ, ಆಯ್ತು, 2 ನಿಮಿಷ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಹ್ಞೂ ರೀ.
ನಾನು ಮುಗಿತೈತಂತೀನಿ, ನಿದ್ದೆ ಕಣ್ಣಾಗ ಒಮ್ಮೆ ಆಚೆ ಕಡೆ ಉಳಿಸ್ತೈತ್ರಿ, ಒಮ್ಮೆ ಈಚೆ ಕಡೆ ಉಳಿಸ್ತೈತಿ. ನನಗೂ ಅದು 12ರಿಂದ 1 ಗಂಟೆ ರೀ ಬರೋಬ್ಬರಿ ನಿದ್ದೆ ಟೈಮು. ಒಟ್ಟ ದುಗ್ಸುದ ದುಗ್ಸುದ ರೀ, ಒಮ್ಮೆ ಈಚೆ ಕಡೆ ಉಳಿಸ್ತೈತ್ರಿ, ಒಮ್ಮೆ ಈಚೆ ಕಡೆ ಉಳಿಸ್ತೈತಿ.
ಕೈ ಕೈ ಬಿಟ್ಕೊಟ್ರಿ.
ಇಲ್ಲ ಹೇಳ್ರಿ. ಹಾಂ, ಅದ್ರ ಸಲುವಾಗಿ ಈಗ ಮತ್ತೆ ಅದೇ ರೂಟ್ನಾಗ ಹೊಂಟಿವಿ. ಹೆಂಗಿದ್ರು 60 ಕಿಲೋಮೀಟ್ರ್ ಐತಲ್ರಿ ಸರ್ ಇದು? 70 ಕಿಲೋಮೀಟ್ರ್ ರೀ. ನೋಡಲ್ಲ ಅದು. ಯಪ್ಪ ದೇವ್ರಿ, ಎಷ್ಟು ಒಂದು ತಾಸು ಆಕೈತ್ರಿ? ಒಂದು ತಾಸು ಆಕೈತೇನ್ರಿ ಸರ್? 3 ತಾಸು ಇದೇ ಘಾಟ ರೀ ಸರ್. ಇದು ಘಾಟ ಐತೇನ್ರಿ? ಯಪ್ಪ ದೇವ್ರಿ, ನೋಡಲ್ಲ. ಹಿಂಗ ಇರ್ತದೇನ್ರಿ ಸೇಮ್ ಅಲ್ಲಿವರೆಗೂ ರೀ ಸರ್? ಹಾಂ ರೀ. ನಿಜವಾಗ್ಲೂ ನಾನು ನಿನ್ನೆ ಅವ್ರ ಡ್ರೈವರ್ಗೆ ಹ್ಯಾಟ್ಸಾಪ್ ಹೇಳಿ ನೋಡ್ರಿ ನಾ. ಎಷ್ಟು ಗ್ರೇಟ್ ಅವರು. ನಾವು ನಿದ್ದೆ ಮಾಡಕ್ಕೆ ಸಾಗಂತೀವಿ ರೀ, ಅವರು ಹೊಡ್ಯಾಕಂತಾರ್ರಿ ಗಾಡಿ ರೀ. ಮತ್ತು ಅದ್ರಾಗ ಒಂದೆರಡು ಎದುರಿಗೆ ಬಂದ್ಬಿಟ್ರು ರೀ ಗಾಡಿ ರೀ. ಮತ್ತು ಹಿಂದೂ ಸರ್ದು ಗುದ್ದಾಡಿದ್ರು ಅವ್ರು ಒಂದು 5 ನಿಮಿಷ ನಿಂತು. ಎದೆ ಮೇಲೆ ಬಂದ್ಬಿಟ್ಟಾರ ಒಂದಿಬ್ರು ಗಾಡಿಯವರು. ಟ್ರಾಫಿಕ್ ಆಗಿಬಿಟ್ಟಿತ್ತು ಪಾಪ. ನಿಜವಾಗ್ಲೂ ಡ್ರೈವರ್ಗಳು ಗ್ರೇಟ್ ನೋಡ್ರಿ. ಯಾಕಂದ್ರೆ ಅಷ್ಟೊಂದು ಸೂಕ್ಷ್ಮ ಹೊಡಿಬೇಕಲ್ರಿ ಅವರು ರಾತ್ರಿ ಹೊತ್ತಿನಾಗ ರೀ. ನಾವು ಬರೀ ಕುಂದ್ರಾಕ ಸಾಯ್ತೀವಿ, ಅವರು ಹೊಡಿಬೇಕಲ್ಲ ಸೀರಿಯಸ್ ಆಗಿ. ದೇವ್ರವ್ರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಡ್ರೈವರ್ಗಳಿಗೆ. ಘಾಟ್ ನೋಡ್ರಿ, ಮತ್ತೆ ಬಂತು ಬರೇ ಘಾಟ್. 60 ಕಿಲೋಮೀಟರ್. ಇದೇನೋ ದಾರಿ ಒಳಗೆ ಮಾರ್ಕೆಟ್ ಅಲ್ರಿ, ರೋಡ್. ಹ್ಞೂ ರೀ, ಜಾಗ ಇದ್ದಂಗಿಲ್ಲ ಸಂತಿ ಮಾಡಕ್ಕೆ. ಯಾವ ಊರೇನ್ರಿ ಇದು? ಕವಲಕ್ಕಿ.
ಈ ಕಡೆ ಊರಿಗೆ ಜಾಗ ಏನ್ ಕಡಿಮೆ ಇಲ್ಲ, ಬೇಕಾದಷ್ಟು ಐತಿ.
ಹೌದಲ್ರಿ. ಇಲ್ಲಿ ಅಡಿಕೆ ಜಾಸ್ತಿ ಬೆಳಿತಾರಲ್ರಿ ಮೇಡಮ್ ಅದ? ಅಡಿಕೆ, ತೆಂಗಿನಕಾಯಿ.
ಬೇಕಾ ಎಲ್ಲ ಬೆಳಿತಾರೆ.
ತೆಂಗಿನಕಾಯಿ, ಅಡಿಕೆ ಜಾಸ್ತಿ ರೀ ಇಲ್ಲಿ.
ಜಾಗಕ್ಕೆ ಏನ್ ಕಡಿಮೆ ಇಲ್ಲ ಇಲ್ಲಿ.
ಐತಲ್ಲ.
ಎಲ್ಲ ಅಡಿಕೆ ಗಿಡ ಅಲ್ರಿ ಅಕ್ಕಾರ ಇವು? ಅಡಿಕೆ.
ಅಡಿಕೆ ಮತ್ತು
ಭಾರಿ ಸೀನ್ರಿ ಅದು. ಅಡಿಕೆ ಜಾಸ್ತಿ ಬೆಳಿತಾರೇನ್ರಿ ಇಲ್ಲೇ? ಅಲ್ಲ, ಸಸ್ತಾ ಭಾಳ ಅಡಿಕೆ ಹಂಗಾರ?
ಇಲ್ಲ.
ಭಾಳ ಸಸ್ತಾ ಏನ್ರಿ?
ರೇಟು. ಯಾವ್ದು ಊರು?
ನಾವು ಬಾಗಲಕೋಟೆ ರೀ.
ಧರ್ಮಸ್ಥಳಕ್ಕೆ ಹೋಗ್ಬಂದ್ರಿ?
ಇಲ್ರಿ, ನಾವು ಇಲ್ಲಿ ಹೊನ್ನಾವರ್ಗೆ ಹೋಗಿದ್ವಿ ರೀ. ಇದು ಮುರುಡೇಶ್ವರಕ್ಕೆ ಹೋಗಿದ್ವಿ ಮದ್ವಿಗೆ.
ಹೌದಾ?
ನಿನ್ನೆ ರಾತ್ರಿ ನಿದ್ದಿಗನ್ನಾಗ ಟುಣುಕ್ ಟುಣುಕ್ ಇತ್ತಾಗ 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 ದುಗುಸಿ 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 ಗೊತ್ತಾಗವಲ್ದು, ಹಿಂಗ್ಯಾಕೆ ಮಾಡತ್ತೈತಿ ಬಸ್ ಅನ್ನತ್ತೀವಿ ನಾವು ನಿದ್ದಿಗನ್ನಾಗ. ಅವ್ರು ಇಕ್ಕಟ್ಟು ಹೇಳಿದ್ರು, ಇಲ್ಲ ಘಾಟ್ ಸೆಕ್ಷನ್ ಐತಿ, 60 ಕಿಲೋಮೀಟರ್ ಅಂದ್ರೆ. ಆದ್ರೆ ಭಾರಿ ಡ್ರೈವರ್ ಭಾಳ ಗ್ರೇಟ್ ರೀ. ಅಷ್ಟು ಎಲ್ಲರೂ ಮಕ್ಕೊಂಡಾರ್ರಿ, ಅವ್ರೊಬ್ರೇ ಗಾಡಿ ಹೊಡ್ಯಾತಾರ. ಹ್ಞೂ, ನೋಡ್ರಿ, ಹೆಂಗೈತಿ ನೋಡ್ರಿ. ಸ್ವಲ್ಪ ಯಾಮಾರಿದ್ರೆ ಮುಗ್ದ ಹೋತ್ ಕತಿ. ಸೀನ್ರಿ ಭಾರಿ ಐತಿ ನೋಡ್ರಿ. ಸ್ವಲ್ಪ ಕೈತಿ.
ಶಕ್ತಿ ಎಲ್ಲಿ ನೋಡ್ತೀರಿ ಅಡಿಕೆ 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 ಅಡಿಕೆ. ಅಂದ್ರೆ ಇಲ್ಲಿ ಮಂದಿ ಭಾಳ ಶ್ರೀಮಂತರ ಅನ್ಸುತ್ತಲ್ರಿ. ಇವೆಲ್ಲ ಮಂದಿ ಅಲ್ರಿ ತೋಟ.
ಹಾಂ, ಎಲ್ಲ ತೋಟ.
ಹ್ಞೂ.
ನಿಮ್ಮ ಕಡೆ ತೋಟ ಎಲ್ಲ ಇಲ್ಲಲ್ಲ?
ಅಡಿಕೆ ಇಲ್ರಿ ನಮ್ಮ ಕಡೆ ರೀ.
ನಿಮ್ಮ ಕಡೆ ಹತ್ತಿ, ಹತ್ತಿ, ಜೋಳ.
ಹಾಂ, ಅಡಿಕೆ ಇಲ್ಲ, ಅಡಿಕೆ ಒಂದಿಲ್ಲ, ಎಲ್ಲ ಇರ್ತೈತಿ. ಹಲಸಿನ ಒಂದಿಲ್ರಿ ನಮ್ಮ ಕಡೆ.
ರಾಗಿ, ರಾಗಿ.
ಹಾಂ, ಹಲಸಿನ ಒಂದು, ಅಡಿಕೆ ಒಂದು, ಎರಡು ಬಿಟ್ಟು ಎಲ್ಲ ಅದಾವ ನೋಡ್ರಿ. ಆದ್ರೆ ಕಾಡು ಕಡಿಮೆ ರೀ ನಮ್ಮ ಕಡೆ ರೀ. ಇದು ನೋಡುದು ಘಾಟ್ ಸೆಕ್ಷನ್ ಫುಲ್ ಕಾಡು ನೋಡಿದು. ಹೆಚ್ಚು ಕಡಿಮೆ ಮಳಿ ತರಿಸೋರಂದ್ರೆ ಇವ್ರ ಈಗ. ನೋಡಿ ಎಷ್ಟು ಚಂದ ಐತಿ ನೋಡುದ, ಸೂಪರ್. ಇದ್ರ ಪ್ಲೇಸ್. ಇಲ್ಲ, ಇದು ಹುಲಿ ಅವು ಅದಾವನ್ರಿ? ಕಾಡ್ನ್ಯಾಗ ಹುಲಿ ಜಿಂಕೆ ಅದಾವನು?
ಇರ್ಬೋದು. ಇರ್ತದೆ.
ಹುಲಿ.
ಹ್ಞೂ.
ಇದು ಅಡಿಕೆ ತೋಟ ಎಷ್ಟು ಚಂದ ಅಡಿಕೆ ತೋಟ. ತೆಗ್ನ್ಯಾಗ ಅದಾವಲ್ರಿ ಇವು ಗಿಡ, ಹೆಂಗ್ರಿ? ತೆಗ್ನ್ಯಾಗ ಅದಾವಲ್ಲ, ನೀರು ಬರಲ್ಲ ಅಲ್ಲಿ?
ಬರ್ತದೆ.
ತೆಗ್ನ್ಯಾಗ ಹೆಂಗಂತ ಮಳಿ ಬಂದ್ರೆ ನೀರು ನಿಂದ್ರಂಗಿಲ್ರಿ?
ಕೊಡ್ತಾರೆ.
ಹ್ಞೂ, ನೋಡು.
ಕೊಡ್ತಾರೆ.
ಅಲ್ಲ, ಅವು ತೆಗ್ನ್ಯಾಗ ಭಾಳ ನೀರು ಬಂದ್ರೆ ಪಡಿತರ ಆಗಲ್ಲ
ಹಾಂ, ಅದೇ ಬಿಡ್ತಾ ನೀರು ಬಿಟ್ಕೊಂಡು ಕೊಡ್ತಾರೆ ನಾವು.
ಏನು? ಹ್ಞೂ.
ಹಾಂ, ಇನ್ನೊಂದೆರಡು ಮನೆ ಹಾಳಾಗ್ತದೆ.
ಹೌದಲ್ಲ? ಇದು ಎದ್ರ ಗಿಡ ಏನು? ಚಿಕ್ಕು ಹನಿ ಎದ್ರ
ಯಾವುದು? ಅದು ಗೇರು, ಗೇರು.
ಗೇರು.
ಹ್ಞೂ, ಗೇರು ಬೀಜ ಅಂತಾರಲ್ಲ.
ಹ್ಞೂ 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 ಗೇರು ಬೀಜ, ಗೇರು ಬೀಜಿನ ತೋಟ ಏನ್ರಿ ಇದು?
ಹೌದು.
ಓಹೋ ಹೋ, ಶುಂಠಿ ಭಾರಿ ಐತಿ ನೋಡ್ರಿ ಇಲ್ಲಿ.
ಎಲ್ಲಿ ನೋಡ್ತೀರಿ ಅಡಿಕೆ ಗಿಡ ರೀಪ? ಏನ್ರಿ, ಎಲ್ಲಿ ನೋಡ್ತೀರಿ ಅಡಿಕೆ ಗಿಡ? ಏನಂತೀರಿ? ಬರೀ ಅಡಿಕೆ ಅಡಿಕೆ ಅಡಿಕೆ. ಓಜಿ ಅಮ್ಮಿ ಬಾಗಲ್ ಕೊಡೋಲ್ಲ ಜಿ. ನಾವು ಪ್ರವಾಸ ಇದ್ದಾಗ ನಿತಿಗನ್ನಾಗ ನೋಡಿದ್ದೀರಿ ಇವೆಲ್ಲ. ನೋಡ್ರಿ ಎಷ್ಟು.
क्या घूमने भी है?
ಓಜಿ ನೈ ಜಿ, ಅಮ್ಯಾಗ ಶಾದಿ ಕಾಯ್ತಿಲ್ಲೋ. ಅದಕ್ಕೇನು ಅಡಿಕೆ ನೀರು ಭಾಳ ಬೇಕೇನು ಕಡಿಮೆ ಬೇಕ್ರಿ?
ನೀರು ಬೇಕ್ರಿ, ಜಾಸ್ತಿ ಬೇಕು.
ಹೌದಿಲ್ಲ, ಅದಕ್ಕೆ ತೆಗ್ನ್ಯಾಗ ಬೆಳೆಸ್ಯಾರ ಹಂಗಾರ ಅವರು. ಮತ್ತೆ ತೆಂಗಿನ ಗಿಡನೂ ಕುಡಿಯಾವ ಅದ್ರೊಳಗೆ.
ಅದೇ ತೆಂಗಿನ ಗಿಡ ಬೇಕು ಇದಕ್ಕೆ, ಅಡಿಕೆಗಂತೂ ಮಸ್ತ್.
ಎರಡೂ ಕುಡಿಯಾವು.
ಎರಡು ಕೂಡ.
ನೋಡ್ರಿ ಎಷ್ಟು ಎದುರು ಅನ್ರಿ ಗಿಡ ಇವು. ಎದುರು ಗಿಡ ನೀವು.
ಹಾಂ, ಇದೆಲ್ಲ ಇದು ಕಾಡು.
ಈ ಕಡೆ ಮಳಿ ಭಾಳ ಅಲ್ರಿ ಅಕ್ಕಾರ?
ಹೌದು.
ಹೌದಿಲ್ಲ? ಯಾಕಂದ್ರೆ ಇದು ಕಾಡು ಐತಲ್ರಿ, ಅದಕ್ಕೆ ರೀ.
ಹೌದು.
ಕಾಡಿದ್ದಲ್ಲಿ ಮಳಿ ಭಾಳ ರೀ. ನೋಡ್ರಿ ಎಷ್ಟು ಚಂದ ಐತಿ ನೋಡ್ದ. ನಿರ್ವಹಣೆ ಮಾಡೋದು ಅಷ್ಟ. ಹೆಬ್ಬಾವ್ ಅಂತಿರ್ಲಿ, ಇಲ್ಲೇ ಅಲ್ರಿ ಅವು ಇರುದು ಅಕ್ಕಾರ? ಹೆಬ್ಬಾವು ಇಲ್ಲೇ ಇರ್ತಾವ, ಇರ್ತಾವಲ್ಲ ಅಡಿಕೆ ತೋಟನಾಗ ಕಾಡ್ನಾಗ ಹೆಬ್ಬಾವ್ ಇರ್ತಾವಂತ ಇಲ್ಲೇ ಅಲ್ಲ ಅವು?
ಹೌದು.
ನೋಡಿರಿ ಒಮ್ಮೆರ?
ನಾನು ನೋಡಲಿಲ್ಲ.
ಒಂದು ಪೇಪರ್ನಾಗ ಬಂದಿತ್ತು ನೋಡ್ರಿ, ಇಲ್ಲೇ ಮಂಗಳೂರು ಸೈಡಿಂದ ರೀ ಒಂದು ಹುಡುಗ, ಅವ್ರ ಟೀಚರ್ಗೆ ಕಾಡು ಪ್ರಾಣಿಗಳಿಂದ ಹೆಂಗ್ ರಕ್ಷಣೆ ಮಾಡ್ಕೋಬೇಕು ಅನ್ನೋದು ಒಂದು ಪಾಠ ಬಂದಿತ್ತಂತ್ರಿ. ಅವರು ಟೀಚರ್ ಆ ಪಾಠ ಹೇಳಿದ್ರಂತ. ಒಂದ್ಸರಿ ಆ ಹುಡುಗ ಹೆಬ್ಬಾವ್ ಸುತ್ಕೊಂಡ್ಬಿಟ್ಟಿತ್ತಂತ. ಅವರು ಟೀಚರ್ ಹೇಳಿದ ಪಾಠ ನೆನಪು ಮಾಡ್ಕೊಂಡು ಹಂಗೆ ಅದನ್ನ ಮಾಡಿ ಹೆಬ್ಬಾವನಿಂದ ತಪ್ಪಿಸ್ಕೊಂಬಂದನವ. ಹಾ, ಇಲ್ಲೇ ರೀ ಅದು ಮಂಗಳೂರು ಸೈಡಿಂದ ಅದು ನ್ಯೂಸ್.
ಸುತ್ಕೊಂಡ್ಬಿಟ್ಟಿತ್ತು. ಅವ್ರ ಟೀಚರ್ ಏನ್ ಹೇಳಿದ್ರಂತ, ಏನ್ರ ಕಾಡು ಪ್ರಾಣಿ ಅದು ನಿಮಗ ಸುತ್ಕೊಂಡ್ರ ಅದ್ರ ಕಣ್ಣು ಮೊದ್ಲ ಕಣ್ಣಿಗೆ ತೊಂದ್ರೆ ಮಾಡ್ಬೇಕಂತ ಹೇಳಿದ್ರಂತ.
ಹಾಂ ಹಾಂ
ಅದನ್ನ ಕಣ್ಣು ಕಣ್ಣು ಚುಚ್ಚಿಬಿಟ್ಟ ಆ ಹುಡುಗರಿ. ಸುತ್ಕೊಂಡೈತಿ, ಕೈ ಖುಲ್ಲಾದವು, ಅದ್ರ ಕಣ್ಣು ಎದ್ರಲೇನ ತಗೊಂಡು ಚುಚ್ಚಿಬಿಟ್ಟ ಕಣ್ಣು. ಎರಡು ಕಣ್ಣು ಕಳೆದ್ಬಿಟ್ಟ.
ಹಾಂ.
ಎರಡು ಕಣ್ಣು ಕಳೆದ ಮೇಲೆ ಅದು ಬಿಡ್ತ್ರಿ ಹಾವು ಅವಂಗ ಹೆಬ್ಬಾವ್ರಿ. ಅವ್ರ ಟೀಚರ್ ಹೇಳಿದ ಪಾಠ ತಗೊಂಡು ಹೆಲ್ಪ್ ಆತ್ರಿ ಆ ಹುಡುಗಗ.
ಬಾ ಹಾಕು.
ಒಂದ್ ನ್ಯೂಸ್ ಬಂದಿತ್ತು ನೋಡ್ರಿ ಈಗ ಒಂದ್ 2 ವರ್ಷದಿಂದ. ಏನ್ ಮಾಡ್ತೀರಿ?
ಯಾಕಂದ್ರೆ ಭಾರಿ ಐತಿ ಇದು ಅಪ್ಪನ ಮೇಲೆ. ಇಲ್ಲಿ ತ್ರಾಸ, ಇಲ್ಲಿ ಅಲ್ಲಿ ತ್ರಾಸ ಐತಿ.
ಇಲ್ಲಿ ನೋಡ್ರಿ, ಎಷ್ಟು ಅದ ನೋಡ್ರಿ ಅದ ತೆಂಗಿನ ಗಿಡ ಎಲ್ಲ ಭಾರಿ ಅದಾವ್ರಿ. ದೊಡ್ಡ ಶ್ರೀಮಂತರು ಇರ್ಬೇಕು ಯಾಕ್ರಿ ಇವ್ರು? ಇಷ್ಟು ದೊಡ್ಡ ದೊಡ್ಡ ತೋಟ ಅದಾವ ಅಲ್ರಿ. ಮತ್ತೆ ಬರೀ ಅಡಿಕಿದು ಊಟ ಏನ್ ಮಾಡ್ತೀರಿ? ಮತ್ತೆ ಇನ್ನು ತರಕಾರಿನ ಕಾಣವಲ್ವಲ್ಲ,
ತರಕಾರಿನೇ ಇರ್ತದೆ.
ಎಲ್ಲದಾವ ಕಾಣವಲ್ಲು ಒಂದ್.
ಅಲ್ಲಿ ತರಕಾರಿ ಕಡಿಮೆ.
ಹ್ಞೂ, ಹೊಲನ ಕಾಣವಲ್ಲು ಒಂದು. ಬರೀ ಅಡಿಕೆ ತಿಂತೀರಿ ಏನ್ ನೀವು?
ತಿನ್ನೋದಿಲ್ಲ, ಅದರಿಂದ ದುಡ್ಡು ಮಾಡ್ತಾರೆ. ಅಲ್ಲಿ ಹೊರಗಡೆ ಹಾಕ್ತಾರೆ, ಹೊರಗಡೆ ಎಲ್ಲ ಹೋಗ್ತದೆ.
ಹಾಂ ಹಾಂ ಹಾಂ
ಈಗ ವ್ಯಾಪಾರ ಮಾಡ್ಕೊಂಡ್ಬಂದು ತರ್ತಾರೆ, ಭತ್ತ ಎಲ್ಲ ಬೆಳೀತಾರೆ.
ಹ್ಞೂ, ಅದೇ ಅದೇ ಅದ ಭತ್ತ ರೀ, ಬರೀ ಭತ್ತ ಅಡಿಕೆ. ತರಕಾರಿ ಎಲ್ಲಿ ಬೆಳಿತೀರಿ ಅಂತ
ತರಕಾರಿನೂ ಬೆಳೆಸ್ಕೊಂತಾರೆ.
ಕಾಣವಲ್ಲು ಒಂದ್ ಪುಟ್ಟ.
ಹಾಂ,
ಆದ್ರ ತರಕಾರಿ ತುಟ್ಟಿರ್ಬೇಕು ಹಂಗಾರ ನಿಮ್ಮ ಊರಾಗ, ಹೌದಿಲ್ಲ?
ಹೌದೌದು ಹೌದು.
ಹಾಂ ಹಾಂ. ನಮ್ಮೂರ್ನಾಗ ನೋಡು, 5 ರೂಪಾಯಿಗೆ ಒಂದು ಸೀಡು ಕೊತ್ತಂಬರಿ.
ಹಾಂ, 10.
ಇಲ್ಲಿ ಹಂಗ ನೋಡ್ರಿ, ಫುಲ್ ತೆಗ್ನ್ಯಾಗ ಅದಾವ ನೋಡ್ರಿ ಗಿಡ. ಏನ್ ಮಾಡ್ತೀರಿ?
ಹಾಂ, ಹೌದೌದು.
ನೀರ್ ಬಾಳ್ ಬೇಕಂದ್ರಲ್ಲ ಅಡಿಕೆಗೆ. ಹ್ಮ್ ಹ್ಮ್ ಹ್ಮ್.
ಹಂಗೆ ನಿಮ್ಮ ಕಡೆಗೆ ಅಡ್ಡಿಲ್ಲ ಕೊತ್ತಂಬರಿ.
ಓರಿ ಕೊತ್ತಂಬರಿ ರೀ, ಒಮ್ಮೆ 10 ರೂಪಾಯಿಗೆ 3 ಸೀಡ್ ಕೊಡ್ತಾರ್ರಿ.
ಅದಕ್ಕೆಲ್ಲ ನೀರು ಬೇಡ.
ರಗಡ್ ಸಸ್ತಾರಿ ನಮ್ಮ ಊರಾಗ ತರಕಾರಿ ರೀ.
ಹಾಂ,
ಏ ಕೇಳೋರ್ ದಿಕ್ಕಿಲ್ಲ ತರಕಾರಿಗೆ. ಫುಲ್ ತರಕಾರಿ ಬೆಳಿತಾರ್ರಿ ಅಲ್ಲಿ ನಮ್ಮ ಊರ್ ಸೈಡ್.
ಈಗ ನೀವು ಹೋಗಿ ಮುಟ್ಟೋ ತನಕ ನಿಮ್ಗೆ 12 ಗಂಟೆ ಆಗ್ತದಲ್ಲ.
ಹೌದ್ರಿ, ಆಕೈತಿ. ಏನ್ ಮಾಡೋದು ಮತ್ತ ನೋಡ್ರಿ, ಫುಲ್ ಒಬ್ರ ಬಂದ್ ಇಲ್ಲಿ ನೋಡ್ರಿ, ತೆಗ್ನ್ಯಾಗ ಅದ ನೋಡಿ ಎಲ್ಲ ಗಿಡ ಅಲ್ರಿ.
ನೀವು ಒಬ್ಬರೇ ಬಂದಿದ್ರಿ? ಹೌದು.
ಮತ್ತೆ ನೀವು ಆ ಥರ ಜಗಳ ಮಾಡಿ ಕಾನೂನು ಮಾತಾಡಿದ್ರೆ ಯಾರು ಹೇಳ್ತಾರೆ ಅಂತ ಹೇಳಿ ಬಡ್ಕೊತಾವ್ರಿ ಸರ ಅಂತ ಹೇಳಿ. ಹೆಣ್ಮಕ್ಳು ಮಾತು ಕೇಳಕ್ ಹೋಗ್ಬೇಡ್ರಿ, ಅವರೆಲ್ಲ ಹಂಗೆ ರಿಕ್ವೆಸ್ಟ್ ಮಾಡಿ ಹೇಳಿದ್ರಂತ ನಾ ಹೇಳ್ಸಲ್ಲ ಸರ್ ಅಂತ ಬಡಗಳೇ ಇಟ್ಟಿದ್ವಿ. ಯಾವಿದ ನಾನು ಇಬ್ರು ಮಗು ಇದ್ದು, ಎರಡು ಮಗು ಇದ್ದು ಆಕೆ ರಿಕ್ವೆಸ್ಟ್ ಮಾಡಿದ್ದೆ ಸ್ವಲ್ಪ ತಿಳ್ಕೊತೇವ್ರಿ ಅಂತ ಅಂದಿದ್ರೆ ಯಾಕೆ ಕಳ್ಸಲ್ಲ, ಎಲ್ಲರೂ ಇದ್ದಾರೆ, ನೀ ಯಾಕೆ ಕಳ್ಸಲ್ಲ, ನೀ ಒಟ್ಟು ಬಾ ಅಂತ ನನಗೆ ಕೇಳಿದ್ರೆ ಹ್ಞೂ ಅಂತಾನೆ ನಾನು ಒಟ್ಟು ಬಾ ನಾನು ಅಂತ. ಏ ಬಿಲ್ಲಿ ಬಡಗಳೆ ಬ್ಯಾವಿಗಂದ್ರಿ ಬಡಗಳೆ ಮಾಡ್ತೀವಿ, ಬಡಗಳೆ ಇರ್ತೀವಿ ನಾವು.
ನಾನೇ ಇರ್ತೇನೆ ಹೇಳ್ರಿ, ಕಾಟ ಕೊಡಲ್ಲ, ನಾನೇ ಹೊಡಿತಿರ್ತೇನಲ್ಲ. ನಾ ಯಾಕೆ ನಾ ಹೊನ್ನಾವರ ಬಸ್ ಸ್ಟ್ಯಾಂಡ್ ನಾ ಮೊದಲೇ ಕೇಳ್ತೇನೆ, ಹೊನ್ನಾವರ
ಯಾವ ನದಿ ಇದು?
ಲಿಂಗನಮಕ್ಕಿ.
ಹಾ?
ಲಿಂಗನಮಕ್ಕಿ ಅಂತಾರೆ.
ಲಿಂಗನಮಕ್ಕಿ ಜಲಾಶಯ. ಅಷ್ಟೇನ್ರಿ ಅದು? ಕೆಳಗೆ ಹಾಸಿ ಹೋಗೈತೇನ್ರಿ ಅದು ರೋಡ್ನ್ಯಾಗ ಕೆಳಗೆ ಹಾಸಿ?
ಕೆಳಗದ.
ಲಿಂಗನಮಕ್ಕಿ.
ನಾಳೆ ಸಂಡೇ ಖಾಲಿ ಐತಲ್ಲ, ಹಾಫ್ ಡೇ ಡ್ಯೂಟಿ.
ಅಯ್ಯಪ್ಪ.